ನಮ್ಮ ಪದ್ಮನಾಭನಗರದಲ್ಲಿ ಜುಲೈ ಒಂದನೇ ತಾರೀಕು ಒಂದು ಸಂಭ್ರಮ ದಿನ. ನಮ್ಮ ಸೋಲಿಲ್ಲದ ಸರ್ದಾರ ಆರ್ ಅಶೋಕ್ ಸಾಮ್ರಾಟಣ್ಣನವರಿಗೆ ಹುಟ್ಟುಹಬ್ಬದ ಒಂದು ದಿನಾಚರಣೆ. ಆ ಚಾಮುಂಡೇಶ್ವರಿ ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಮನೆಗಳಿಗೂ ನೀರಿನ ಸೌಕರ್ಯ ಆಗಿರ್ಬೋದು, ಒಂದು ಡ್ರೈನೇಜ್ ಸೌಕರ್ಯ ಆಗಿರ್ಬೋದು, ಡಾಂಬರೀಕರಣ ಆಗಿರ್ಬೋದು, ಪ್ರತಿಯೊಂದೂ ಅಚ್ಚುಕಟ್ಟಾಗಿ ನಮ್ಮ ಹೊಸಕೆರೆಹಳ್ಳಿ ಜನತೆಗೆ ಮತ್ತು ಪದ್ಮನಾಭನಗರ ಕ್ಷೇತ್ರಕ್ಕೆ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರೂ ಒಂದು ಸಂಕಲ್ಪ ಏನು ಮಾಡ್ತಾ ಇದೀವಿ ಅಂದರೆ, ಮುಂದಿನ ಸಿ ಎಂ ನಮ್ಮ ಆರ್ ಅಶೋಕಣ್ಣವ್ರು ಆಗಲೇಬೇಕು.
ಆರ್ ಅಶೋಕ್ ಅವ್ರದ್ದು ಹುಟ್ಟಿದ ಹಬ್ಬ ಇದೆ. ಸೊ ಅವರಿಗೆ ಅಡ್ವಾನ್ಸ್ ಹ್ಯಾಪಿ ಬರ್ಡೇ.
ನಮ್ಮ ಪದ್ಮನಾಭನಗರದಲ್ಲಿ ಜುಲೈ ಒಂದನೇ ತಾರೀಕು ಒಂದು ಸಂಭ್ರಮ ದಿನ, ಹಬ್ಬದ ದಿನ. ಅಂದರೆ ನಮ್ಮ ಸಾಹೇಬ್ರು, ನಮ್ಮ ಸೋಲಿಲ್ಲದ ಸರ್ದಾರ ಆರ್ ಅಶೋಕ್ ಸಾಮ್ರಾಟಣ್ಣನವರಿಗೆ ಹುಟ್ಟುಹಬ್ಬದ ಒಂದು ದಿನಾಚರಣೆ. ನಮ್ಮೆಲ್ಲರ ಹೊಸಕೆರೆಹಳ್ಳಿಯ ಜನತೆಯಿಂದ ಮತ್ತು ಕಾರ್ಯಕರ್ತರಿಂದ, ಅದರಲ್ಲೂ ಮಹಿಳಾ ಕಾರ್ಯಕರ್ತರಿಂದ ಮತ್ತು ನಮ್ಮ ಸಾಮಾನ್ಯ ಜನರಿಂದ ಅವರಿಗೆ ಹೃದಯಪೂರ್ವಕವಾದ ಒಂದು ಹುಟ್ಟುಹಬ್ಬದವನ್ನು ಶುಭಾಶಯಗಳನ್ನು ಕೋರಕ್ಕೆ ಇಷ್ಟಪಡ್ತೀನಿ. ಅವರಿಗೆ ಆಯುಷು, ಆರೋಗ್ಯ, ಅಧಿಕಾರ ಎಲ್ಲವೂ ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಸಿಗಲಿ ಅಂತ ಆ ಚಾಮುಂಡೇಶ್ವರಿ ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಹೇಳಿದಾಗೆ ಸಾಮ್ರಾಟ್ ಅಂತ ಹೇಳಿದ್ರೆ ಅಂದರೆ ಹೊಸಕೆರೆಹಳ್ಳಿ ಜನ ಅಲ್ಲ, ಇಡೀ ಪದ್ಮನಾಭನಗರ ಜನ ಮತ್ತು ಕರ್ನಾಟಕದ ಜನ ಅವ್ರನ್ನ ಮೆಚ್ಚಿದ್ದಾರೆ. ಅವ್ರು ಮಾಡಿರುವಂತಹ ಕೆಲಸಗಳಿಂದನೇ ಅವ್ರಿಗೆ ಸತತವಾಗಿ ಅವ್ರನ್ನ ಗೆಲ್ಲಿಸ್ಕೊಂಡ್ ಬರ್ತಾ ಇದ್ದಾರೆ.
ಅದೇ ನಿಮಗೆ ರಿಸಲ್ಟ್ ಅನ್ನೋದು ಅನ್ನೋದು ವೆರಿ ಇಂಪಾರ್ಟೆಂಟು. ಆ ರಿಸಲ್ಟ್ ನಮ್ಮ ಜನ ಕೊಟ್ಟಿದ್ದಾರೆ. ನಮ್ಮ ಹೊಸಕೆರೆಹಳ್ಳಿ ಅಂದಾಗ ಎಲ್ಲರಿಗೂ ಜನಕ್ಕೆ ಒಂದು ಹತ್ತು ಹದಿನೈದು ವರ್ಷದ ಹಿಂದೆಗಡೆ ಎಲ್ಲ ಬರ್ತಾ ಇದ್ದು ಒಂದು ಕಾಡು, ಅದು ಕಾಲ್ದಾರಿಗಳು, ನೀರೆಲ್ಲಂದ್ರೆ ಅಲ್ಲಿ ಹರ್ಕೊಂಡು ಹೋಗ್ತಾ ಇದ್ದು, ಆ ಥರ ಇದ್ದಂಥ ಪ್ರದೇಶ ಇವತ್ತು ಪ್ರತಿ ಒಂದು ಮನೆಗಳಿಗೂ ನೀರಿನ ಸೌಕರ್ಯ ಆಗಿರ್ಬೋದು, ಒಂದು ಡ್ರೈನೇಜ್ ಸೌಕರ್ಯ ಆಗಿರ್ಬೋದು, ಡಾಂಬರೀಕರಣ ಆಗಿರ್ಬೋದು, ಪ್ರತಿ ಒಂದೂ ಅಚ್ಚುಕಟ್ಟಾಗಿ ನಮ್ಮ ಹೊಸಕೆರೆಹಳ್ಳಿ ಜನತೆಗೆ ಮತ್ತು ಪದ್ಮನಾಭನಗರ ಕ್ಷೇತ್ರಕ್ಕೆ ಮಾಡಿಕೊಟ್ಟಿದ್ದಾರೆ. ಹಾಗೆ ವಿರೋಧ ಪಕ್ಷದ ನಾಯಕರಾಗಿ ಇಡೀ ಕರ್ನಾಟಕದಲ್ಲಿ ಅಭಿವೃದ್ಧಿಯ ಕೆಲಸತ್ತ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರು ಮಾಡಿದಂತಹ ಒಂದು ಹೋರಾಟಗಳು ನೋಡ್ತಾ ಇದ್ದೀವಿ. ಕಳೆದ ಎರಡು ತಿಂಗಳಲ್ಲಿ ಸುಮಾರು ಹೋರಾಟಗಳನ್ನು ನಾವು ಮಾಡಿದ್ದೀವಿ ಫ್ರೀಡಂ ಪಾರ್ಕಲ್ಲಿ. ನಾವು ಪಕ್ಷಗಳಲ್ಲಿ ಬೇರೆ ಪಕ್ಷಗಳು, ನಮ್ಮ ವಿರೋಧ ಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷವು ಎಲ್ಲಿ ಎಡುತ್ತಾ ಇದೆಯೋ ಅಲ್ಲೆಲ್ಲ ನಮ್ಮ ವಿರೋಧ ಪಕ್ಷ ನಾಯಕರು ಎಚ್ಚರಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಒಂದು ಆ, ಮಾರ್ಗದರ್ಶಕರಾಗಿ ಅವರಿಗೆ ನಾವೆಲ್ಲ ತೋರಿಸ್ತಾ ಬರ್ತಾ ಇದ್ದೀವಿ. ಅವ್ರ ಜೊತೆ ಬೆಂಬಲವಾಗಿ ನಮ್ಮ ಇಡೀ ಹೊಸಕೆರೆಹಳ್ಳಿಯ ಜನತೆ ನಾವು ಪಕ್ಕ ಯಾವಾಗಲೂ ಅವ್ರ ಜೊತೆ ಇದ್ದು ಅವರ ಹೋರಾಟಗಳಿಗೆ ನಾವು ಸಹಕಾರ ಕೊಡ್ತಾನೆ ಬರ್ತಾ ಇದೀವಿ. ಅದು ಅವರ ವೈಯಕ್ತಿಕವಾದದ್ದು, ನಾನು ಅದರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಸೊ ಅದು ರಾಜಕೀಯ ಅಂತ ಬಂದಾಗ ಅವ್ರವ್ರಿಗೆ ವೈಯಕ್ತಿಕ ವೈಯಕ್ತಿಕವಾಗಿ ಅವರ ನಿರ್ಧಾರಗಳನ್ನ ಅದಕ್ಕೆ ನನ್ನ ಟೀಕೆ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ.
ಯಾ ಬಿ ಬಿ ಎಂ ಪಿ ಚುನಾವಣೆ ನಡೆಯೋ ಥರ ಇದೆ, ಅಂದರೆ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಅಂತ ಎಲ್ಲ ಹೇಳ್ತಿದ್ದಾರೆ. ಸೊ ಇದರಲ್ಲಿ ಮುಖ್ಯವಾಗಿ ನಾಲ್ಕು ಅಥವಾ ಐದು ಭಾಗಗಳಾಗಿ ಮಾಡಬೇಕು ಅಂತ ಹೇಳ್ತಾರೆ ಬಿ ಬಿ ಎಂ ಪಿನ. ತಾವೇನು ಹೇಳ್ತೀರಾ, ತಮ್ಮ ಅಭಿಪ್ರಾಯ?
ಈಗ ಒಂದು ಬೆಳವಣಿಗೆ ಆಗಬೇಕು ಅಂತಂದ್ರೆ ಒಂದು ಒಂದು ಪ್ರಾಪರ್ ಆಗಿ ಪ್ಲಾನಿಂಗ್ ಆಗಬೇಕು. ಈಗ ಇಷ್ಟು ಜನಕ್ಕೆ ಇಷ್ಟು ಅಧಿಕಾರಿಗಳು, ಇಷ್ಟು ಜನಕ್ಕೆ ಇದಕ್ಕೆ ಒಬ್ಬ ಒಂದು ಚಿಂತಕರಾಗಿರ್ಬೇಕು, ಸಮಸ್ಯೆಯನ್ನ ಬಗೆಹರಿಸೋದು. ಯಾವಾಗ ವಾರ್ಡ್ ತುಂಬಾ ದೊಡ್ಡದಾಗುತ್ತೋ ಎಲ್ಲ ಮೂಲೆಗಳಿಗೂ ತಲುಪೋದಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಏನೇ ಮಾಡಿದ್ರು ಜನನ ದೃಷ್ಟಿ ಇಟ್ಕೊಂಡು ಅವರಿಗೆ ಒಳ್ಳೇದಾಗತ್ತೆ ಅಂತಂದ್ರೆ ನಾವು ಏನೇ ಮಾಡಿದ್ರು ಸ್ವೀಕಾರ ಮಾಡೋಕೆ ನಾವು ಇಷ್ಟ ಇದ್ದೀವಿ. ನಾಳೆ ನಮ್ಮ ಅಶೋಕಣ್ಣನವರ ಹುಟ್ಟುಹಬ್ಬವನ್ನ ನಮ್ಮ ಹೊಸಕೆರೆಹಳ್ಳಿಯವರು, ಕಾರ್ಯಕರ್ತರು ಮತ್ತೆ ಸಾಮಾನ್ಯ ಜನರು, ಮುಖಂಡರುಗಳು ನಮ್ಮ ಒಂದು ಹಬ್ಬದ ವಾತಾವರಣವನ್ನ ಮಾಡಬೇಕು ಅಂತ ಎಲ್ಲ ನಾವು ನಿರ್ಧರಿಸಿದ್ದೀವಿ. ಎಲ್ಲ ಮುಖಂಡರುಗಳು ನಾವು ಅವ್ರಿಗೆ ಆಯುಷ್ ಆರೋಗ್ಯ ಭಗವಂತ ಕೊಡ್ಲಿ ಅಂತ ನಾವೆಲ್ಲರೂ ಇಡೀ ಹೊಸಕೆರೆಹಳ್ಳಿ ವಾರ್ಡ್ನವರು, ಪದ್ಮನಾಭನಗರ ಜನತೆಯವರು ಮತ್ತೆ ನಮ್ಮ ಕರ್ನಾಟಕ ಜನತೆಯವರು ಎಲ್ಲರೂ ಸೇರಿ ಅವರಿಗೆ ಒಂದು ಅದ್ದೂರಿಯಾಗಿ ಮಾಡಬೇಕು, ಆ ಭಗವಂತನ ಪ್ರಾರ್ಥನೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಕಪ್ ಅಂತ ಹೇಳಿದ್ರಿ, ಅದು ನಮ್ಮ ವಿಶ್ವದ ಕಪ್ಪು. ಅಂದ್ರೆ ಇಡೀ ಪ್ರಪಂಚಕ್ಕೆ ಒಂದು ಕೀರ್ತಿಯ ಪತಾಕೆಯನ್ನು ಕೊಟ್ಟಂತ ದಿನ. ಆದ್ರೆ ಅದು ನಿನ್ನೆದು. ಹದಿನೇಳು ವರ್ಷಗಳ ಆದ ನಂತರ ನಮ್ಮ ನಮ್ ಕಪ್ಪು, ನಮ್ದು ವರ್ಲ್ಡ್ ಕಪ್ಪು ಬಂದು ಸೇರಿದೆ. ಅದಕ್ಕೆ ಖುಷಿ ಅಪಾರವಾದದ್ದು. ಪ್ರತಿಯೊಬ್ಬರಲ್ಲೂ ನಮ್ಮಲ್ಲಿ ಭಾರತೀಯ ಒಂದು ಹೆಮ್ಮೆ, ಆಮೇಲೆ ಗೌರವ ಎಲ್ಲವೂ ಜಾಸ್ತಿ ಆಗುವಂತಹ ಇದು. ಪ್ರತಿಯೊಬ್ಬ ಆಟಗಾರರಿಗೂ ನಮ್ಮ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳಕ್ ಪಡ್ತೀವಿ. ಬಹಳ ಶ್ರಮ ಪಟ್ಟಿದ್ದಾರೆ. ಈ ವರ್ಲ್ಡ್ ಕಪ್ ಅನ್ನೋದು ಬಹಳ ಈಸಿ ಟಾಸ್ಕ್ ಅಲ್ಲ. ವಿಶ್ವದಲ್ಲೇ ನಂಬರ್ ಒನ್ ಆಗಬೇಕು ಅಂತಂದ್ರೆ ಅದಕ್ಕೆ ಅವ್ರು ಮಾಡಿರುವಂಥ ಶ್ರಮ, ನಮ್ಮ ರೋಹಿತ್ ಶರ್ಮಾ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಬುಮ್ರಾ ಆಗಿರ್ಬೋದು, ಹಾರ್ದಿಕ್ ಪಾಂಡ್ಯ ಆಗಿರ್ಬೋದು, ನಿನ್ನೆ ಕ್ಯಾಚ್ ಹಿಡಿದಂತಹ ಸೂರ್ಯಕುಮಾರ್ ಅವರ ಟರ್ನಿಂಗ್ ಪಾಯಿಂಟ್ ಆಗಿರ್ಬೋದು, ಇವರೆಲ್ಲರಿಗೂ ನಾವು ಎಷ್ಟು ಅಭಿನಂದನೆಗಳು ಸಲ್ಲಿಸಿದ್ರು ಸಾಲದು. ಆಮೇಲೆ ನಮ್ಮ ಕರ್ನಾಟಕದ ಹೆಮ್ಮೆಯ ರಾಹುಲ್ ದ್ರಾವಿಡ್ ಅವರು ನಮಗೆ ಕೋಚ್ ಆಗಿ ಈ ಒಂದು ಪತಾಕೆಯನ್ನ ನಾವು ಗೆದ್ದಿರೋದು ಬಹಳ ಉತ್ಸುಕರವಾದು. ಅದರಲ್ಲೂ ನೀವು ಒಂದು ಅಬ್ಸರ್ವ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಅವರು ವಾಲ್ ಅಂತ ಕರೀತಾರೆ, ಅವರು ಅಲ್ಲಿ ರಿಯಾಕ್ಷನ್ಸ್ ಇರಲಿಲ್ಲ. ಆದ್ರೆ ನಿನ್ನೆ ಅವ್ರದ್ದು ರಿಯಾಕ್ಷನ್ಸ್ ನೋಡಿ ಸಂಭ್ರಮಣೆ ಬಹಳ ಖುಷಿ ಆಯ್ತು. ಈ ಸಂಭ್ರಮ ಇನ್ನು ಮೇಲೆ ಯಾವಾಗ್ಲೂ ಸದಾ ನಮ್ಮ ಭಾರತಕ್ಕೆ ಇರಬೇಕು. ಇದೊಂದೇ ವಿಷಯದಲ್ಲ, ಪ್ರತಿಯೊಂದು ವಿಷಯದಲ್ಲೂ ಭಾರತ ಮುಂದೆ ಬರಬೇಕು. ಆರ್ಥಿಕ ಸ್ಥಿತಿಯಲ್ಲಾಗಿರಬಹುದು, ನಮ್ಮ ಯಾವುದೇ ಒಂದು ಇದಿರ್ಬೋದು, ಭಾರತ ನಂಬರ್ ಒನ್ ಆಗುತ್ತೆ ವಿಶ್ವದಲ್ಲೇ ಅನ್ನುವುದು ನಮ್ಮ ನರೇಂದ್ರ ಮೋದಿಯವರ ಒಂದು ಸಂಕಲ್ಪ. ಆ ಸಂಕಲ್ಪಕ್ಕೆ ಪ್ರತಿಯೊಬ್ಬರ ಜನರು ಕೈ ಜೋಡಿಸ್ತಾರೆ. ನಾವು ಆ ಒಂದು ಸಂಕಲ್ಪವನ್ನು ದೃಢೀಕರಣ ಮಾಡಿಸ್ತೀವಿ ಅನ್ನೋದನ್ನು ನಾವೆಲ್ಲರೂ ಹೇಳೋದಕ್ಕೆ ಇಷ್ಟಪಡ್ತೀವಿ. ನಾವೆಲ್ಲರೂ ಒಂದು ಸಂಕಲ್ಪ ಏನ್ ಮಾಡ್ತಾ ಇದೀವಿ ಅಂದ್ರೆ, ಮುಂದಿನ ಸಿ ಎಂ ನಮ್ಮ ಆರ್ ಅಶೋಕಣ್ಣವ್ರು ಆಗ್ಲೇಬೇಕು, ಆಗ್ತಾರೆ ಅಂತ ನಾವೆಲ್ಲರೂ ಒಂದು ಅಭಿಲಾಷೆ ಇಟ್ಕೊಂಡಿದ್ದೀವಿ. ಭಗವಂತನ ಆಶೀರ್ವಾದ ಇದೆ.
ಅವ್ರಿಗೆ ಬರ್ಡೇ ವಿಶ್ ಮಾಡ್ತೀವಿ. ನಮ್ಮ ಇಲ್ಲಿ ಇಷ್ಟು ನೀವೇ ನೋಡ್ತಿದ್ದೀರಾ ಹೊಸಕೆರೆಯಲ್ಲಿ, ನೀವೇ ಕೇಳಿದ್ರಿ ಸುಬ್ಬು ಸರ್ ಅವ್ರನ್ನ, ಮೊದ್ಲು ಹೇಗಿತ್ತು ಈಗ ಹೇಗಿದೆ ಅಂತ. ಈಗ ಒಂದು ಏನಂತಾರೆ, ಇವಾಗ ಒಂದು ಲೇಡಿ ಆಗಿ ಇವಾಗ ನಾನು ಎಕ್ಸಾಂಪಲ್ ಅನ್ಕೊಳ್ಳಿ, ಇಷ್ಟು ಚೆನ್ನಾಗಿ ಮಾಡ್ತಿದ್ದೀವಿ, ಒಂದು ಧೈರ್ಯ ಬಂದಿದೆ. ಯಾಕೆಂದ್ರೆ ಸಬಲೀಕರಣ, ಮಹಿಳಾ ಸಬಲೀಕರಣ, ಒಂದು ಮುದ್ರಾ ಯೋಜನೆ ಆಗಲಿ ಎಲ್ಲಾನು ಒಂದು ಗೊತ್ತಿರೋ ಹಾಗೆ ಬಿ ಜೆ ಪಿಯಿಂದಾನೇ ಅಂತಾನೆ ಹೇಳ್ಬೋದು. ಅದರಿಂದ ನಮ್ಗೆಲ್ಲರಿಗೂ ಒಂದು ಧೈರ್ಯ. ಈಗ ಆ್ಯಕ್ಚುಲಿ ನಾವೆಲ್ಲೋ ಒಂದು ಕೆಲಸ ಮಾಡ್ಕೊಂಡಿದ್ವಿ, ಯಾಕೆ ನಾವೇ ಸ್ವಂತವಾಗಿ ಮಾಡಬಾರ್ದು, ಯಾಕೆ ನಾವು ಬೇರೆ ಕಡೆ ಇರಬೇಕು, ನಾವೇ ಮಾಡ್ಕೊಂಡು ಹೋದ್ರೆ ಅದಕ್ಕಿಂತ ಡಬಲ್ ಮಾಡ್ಬೋದು ಅನ್ನೋ ಧೈರ್ಯ ಬಂದಿದ್ದು ಎಲ್ಲಿಂದ ಅಂದರೆ ಮೂಲತಃ ಅಲ್ಲಿಂದಾನೆ. ಯಾಕೆಂದ್ರೆ ಅದಕ್ಕೆಲ್ಲ ಇನ್ಸ್ಪಿರೇಷನ್ ನಮ್ಮ ಮೋದಿಜಿನೇ. ಸೊ ಹಾಗಾಗಿ ಎಲ್ಲ ನನ್ನ ಲೇಡೀಸ್ ಕೂಡ ಅದೇ ಹೇಳೋದು, ನಿಮ್ಮಲ್ಲಿರೋ ಟ್ಯಾಲೆಂಟ್ನ ಹೊರಗಡೆ ತೊಗೊಂಡು ಬನ್ನಿ, ಮುಂದಕ್ಕೆ ಬನ್ನಿ, ನಿಮಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ ಆ, ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ವಾರ್ಡ್ ಇದ ಇವರು ಆರ್ ಅಶೋಕ್ ಅವ್ರದ್ದು ಹುಟ್ಟಿದ ಹಬ್ಬ ಇದೆ. ಸೊ ಅವರಿಗೆ ಅಡ್ವಾನ್ಸ್ ಹ್ಯಾಪಿ ಬರ್ಡೇ. ಹೀಗೆ ನಗ್ತಾ ನಗ್ತಾ ಸದಾ ಕಾಲ ನೂರು ಕಾಲ ಚೆನ್ನಾಗಿರ್ಲಿ. Thank you sir.